ಹಲೋ.
ಹಲೋ.
ಮಗ, ನಾನು ಕಲ, ನಾನು ಹೂವ ಕಣಪ್ಪ. ಹ್ಞೂ ಲೋ, ಅದಕ್ಕೆ ನಾನು ಫೋನ್ ಬಂದು ಫೋನ್ ಮಾಡಿದ್ರೆ ಫೋನ್ ಎತ್ತುತ್ತಿಲ್ವಲ್ಲ, ಅದಕ್ಲ ಲೋ ಯಾಕ್ಲಂಗೆ ಹೊಟ್ಟೆ ಉರಿಸ್ತಾ ಮಗ? ಲೋ, ಹೋದ ತಿಂಗ್ಳುವೇ ಲೋನ್ ಕಟ್ಟಿಲ್ವಂತಲ್ಲ, ಸಣ್ಣ ಅವರು ಮನೆ ಲೋನವ್ರು ಬಂದು ಮನೆ ಖಾಲಿ ಮಾಡಿ ಅಂತ ಕೂತಾರೆ ಕಲ ಮಗ. ಅಲ್ಲಕಲ್ಲ, ಯಾಕಲ್ಲ ಹಿಂಗನ್ನೇ ಮೋಸ ಮಾಡಿದ್ರಿ? ಲೋ, ಒಳ್ಳೇದದಲ್ಲ ನಿಮಗೆ, ಒಳ್ಳೇದದ. ಏನು ಮಾಡಬಾರ್ದು ಮೋಸ ಮಾಡಿದ್ವಲ್ಲ, ಏನ್ಲ ಅಂತ ಅನ್ಯಾಯ ಮಾಡಿದ ನಾವು? ಹಾಂ, ಏನು ಮಾಡಬಾರ್ದು ಅನ್ಯಾಯ ಮೋಸ ಮಾಡಿದ ಹೇಳು. ಅಲ್ಲ, ನಾವು ಮಾಡಿರೋ ಮೋಸನಾರು ಏನು ಅಂತ ಹೇಳ, ಯಾಕ್ಲಂಗೆ ಹೊಟ್ಟೆ ಉರ್ಸಿ ಮಗ?
ನೀನು ಮಾಡಿರೋ ಮೋಸವ ನಾನು ಸಾಯಗಂಟು ಮರೆಯಕ್ಕಿಲ್ಲ. ಮಡ್ಗು ಫೋನ, ಈ ನಾಟಕಗಳ ನನ್ನ ಬಿಟ್ಕೊಬೇಡ. ಅಲ್ಲ, ಹಳ್ಳಿ ಮೈನು ಮಗಳು ಹೆಚ್ಚಾಗಿ ನಿನಗೆ ಯಾವನ್ಗೋ ಹುಡ್ತೋನ್ನ ತಂದು ಮನೆ ಮಗನಂಗೆ ಇರ್ಸ್ಕೊಂಡೆ ನಿನ್ನ ಮನೆಗೆ. ಹಾಂ, ನನ್ನ ಕಾಲು ಕಸ ಕಾಲು ಕಸ್ದಂಗೆ ಮಾಡ್ಕೊಂಡ್ರಿ ಗಂಡು ಬಿಡ್ತವೆ. ನೀವು ಮಾಡಿರೋ ಅನ್ಯಾಯವ ನಾನು ಸಾಯಗಂಟ ಮರ್ತಾನ ನಾನು? ಹೇಳು. ನಾನು ಅಲ್ಲ, ಮದುವೆ ಕರೀನಿಲ್ಲ ನಿನ್ನ ಮಗಳು ಮದುವೆಗೆ, ಹಂಗಾರೆ ನಾನು ನಿನ್ನ ಮಗ ಆಗಿತ್ತಿಲ್ಲ ಅಲ್ವಾ? ಹಾಂ, ಅಂಥ ಮುಟ್ಟಿಗೆ ಯಾಕೆ ನನ್ನ ಕಾಸು ಇತ್ತಿಲ್ವಲ್ಲ ಅದಕ್ಕೆ ಅಲ್ವಾ? ನೀನು ತೋರಿರೋದ ನಿಮಗೆ ತೋರ್ತೇನೆ ನಾನು ಅಷ್ಟೇ, ಇನ್ನೇನು ಇಲ್ಲ. ನೀವು ಮಾಡಿರೋದ ನಿಮಗೆ ತೋರ್ತೇನೆ, ಅನ್ಬೋಸೋಗಿ. ನನಗೆಷ್ಟು ಅಯ್ಯೋ ಅಪ್ಪ ಅನಿಸಿದ್ರಿ ನೀವು. ಹಾಂ, ಇರೋ ಒಬ್ಬ ಮಗ ಇರೋ ಒಬ್ಬ ಸೊಸೆ ಅನ್ನೋದು ನಿಮ್ಗೆಲ್ಲಿ ಬಂತು ಪ್ರೀತಿ? ಹೆಂಗೋ ಹೋಗೋನು ಹೋದ ಅನ್ಕೊಂಡು ಮಜ್ವಾಗಿರೋದು ಅನ್ಕೊಂಡಿದ್ರಾ? ಈಗ ಇರಿ ಮಜ್ವಾಗಿ, ಮತ್ತೆ ಇರಿ ಮಜ್ವಾಗಿ. ನಮ್ಮ ಕಷ್ಟವ ನಾವು ಎಷ್ಟು ಅನ್ಭವಿಸ್ವಿ ಅಂತ ಗೊತ್ತಾ? ನೆರ್ಮನೆ ಮನೆಗೆ ಬಂದು ನಾವು ನಮ್ಮ ಅತ್ತೆ ಹೆಂಗೋ ನಮ್ಮ ಅತ್ತೆ ನಮ್ಮ ಅವನು ಒಳ್ಳೆಯವರಾಗಿರೋ ಸರಿ ಐತಲ್ಲ, ಕೆಟ್ಟವರಾಗಿದ್ರೆ ನಮ್ಮ ಪರಿಸ್ಥಿತಿ ಏನಾಗಬೇಕಾಗಿತ್ತು, ಏನಾಗಬೇಕಾಗಿತ್ತು ನಮ್ಮ ಪರಿಸ್ಥಿತಿ ಅಂತ. ಈಗೆಲ್ಲ ದೊಡ್ಡದಾಗಿ ಫೋನ್ ಮಾಡಿದ್ಯಲ್ಲ, ಓ ಅವತ್ತಿಗೆ ಏನಿತ್ತಿಲ್ವ? ಆಗೆಲ್ಲ ಎಲ್ಲ ಏನಾಗಿತ್ತು? ಬಂದು ಮಾತಾಡ್ಸ್ಕೊಂಡು ಸರಿ ಮಾಡ್ಕೊಂಡು ಕರ್ಕೊಂಡು ಹೋಗುವೆ, ಕರ್ಕೊಂಡು ಹೋಗುವೆ ನೀನು ಸೊಸೆನೂ ನನ್ನವೇ. ಪಾಪ ಆಯಿತು ಹೋಯ್ತು ಬಂದ್ರಲ್ಲ ಮನೆ ಅಂದಮೇಲೆ ಒಂದು ಜಗಳ ಡ್ಯೂಟಿ ಇದ್ದಿದ್ದೆ ಅಂತಾರೆ, ಮನೇಲೂ ಜಗಳ ಆಡ್ತಾರೆ, ಬನ್ನಿ ಅಂತ ಒಂದು ಬುದ್ಧಿ ಹೇಳ್ಕೊಂಡು ಕರ್ಕೊಂಡು ಹೋಗುವೆ ನೀನು. ಆಯ್ತಿತ್ತಿಲ್ವ ತಾಯಿಯದೊಳಗೆ ನಿನಗೆ, ನಿನ್ನ ಗಂಡನಿಗೆ ಆಯ್ತಿತ್ತಿಲ್ವೋ? ಮಾಡಿರೋದ ಅನ್ಬೋಸೋಗಿ.
ಅಲ್ಲಕಲ್ಲ, ಹಿಂಗೆ ಆಡಿದ್ರೆ ಹೆಂಗ್ಲ ಮಗ? ಹಿಂಗೆ ಹಿಂಗೆ ಆಡಿದ್ರೆ ಚಂದಲ್ಲ ಹಿಂಗೆ. ಅಕ್ಕಪಕ್ಕದಲ್ಲಿ 600 16 ಜನ ಅವ್ರ ಮುಂದ್ಗಡೆ ಎಲ್ಲ ಜಾರ್ ಬೀಳಂಗೆ ಮಾಡ್ದಲ್ಲ ನೀನು. ಅಲ್ಲ, ನಮಗೆ ಬುದ್ಧಿ ಕಲ್ಸಕ್ಕೆ ನೋಡ್ತಿದ್ದಿಲ್ಲ, ಯಾರ್ತಿ ಕಳ್ಸ್ಕೊಂಡಿದ್ರಲ್ಲ ಮನೆಯ ಮನೆಗೆ ಉಳಿಸ್ಕೊಂಡ್ರೆ ನಿಮ್ಗೆ ತಾನೇ ಆಯ್ತಿದ್ದು. ಈಗ ನೀನು ಎರ್ತಿಗೆ ತಾನೇ ಮಾಡ್ಕೊಟ್ಟಿದ್ದು ನಾವು. ಹಾಂ, ಈಗ ಉಳಿಸ್ಕೊಂಡಿದ್ರೆ ಯಾರಿಗಾಯ್ತಿತ್ತು? ನೀನು ಎರ್ತಿಗೆ ತಾನೇ. ಅಷ್ಟು ಅರ್ಥ ಮಾಡ್ಕೊಳಕ್ಕಾಯ್ತಿಲ್ವ ನಿಮ್ಮ ಕೈಲಿ?
ನಾವು ಅರ್ಥನೂ ಮಾಡ್ಕೊಳಕ್ಕಿಲ್ಲ, ನಾವು ಇನ್ನೊಂದು ಮಾಡ್ಕೊಳಕ್ಕಿಲ್ಲ, ಸರಿಯಾ? ಸುಮ್ಮನೆ ನನ್ನ ತಲೆ ತಿನ್ಬೇಡ ನೀನು, ಹೇಳ್ತೇನೆ ಕೇಳ್ಕೊ. ನಮಗೆ ನಿಮ್ಮ ಸುದ್ದಿ ಬೇಡ, ನಮ್ಮ ಸುದ್ದಿ ನೀವು ಬರಬೇಡಿ, ನಿಮ್ಮ ಸುದ್ದಿಗೆ ನಾವು ಬರೋಕ್ಕಿಲ್ಲ. ಕಲಿಸ್ಬೇಕಾಗಿತ್ತು ಕಲಿಸ್ತು, ಅನ್ಬೋಸೋಗು ಅನ್ಬೋಸೋಗು ಅಂತ ಎಲ್ಲಾನು ಬಚಾವ್ ಮಾಡ್ಕೊಂಡಿದ್ದೀರಿ, ಇದನ್ನು ಬಚಾವ್ ಮಾಡ್ಕೊಳಕ್ಕಾಗಿಲ್ವಾ? ಬಚಾವ್ ಮಾಡ್ಕೋಗಿ.
ಹಂಗಾರೆ ಕಟ್ಟಕ್ಕಿಲ್ವ ನೀವು? ಮತ್ತೆ ಯಾಕ್ರಲ್ಲ ಮಾಡಿಸ್ಕೊಂಡ್ರೆ ನಿಮ್ಮ ಹೆಸ್ರಿಗೆ 3 ಲಕ್ಷ ದುಡ್ಡು ಬರ್ತದೆ ಅಂತವ. 3 1 16 ಕೊಡು. 3 ಲಕ್ಷ ದುಡ್ಡು ಎಕ್ಸ್ಟ್ರಾ ಯಾಕೆ ಮಾಡಿಸ್ಕೊಂಡಿದ್ದೀರಿ ನೀವು? 15 ಲಕ್ಷ ಸಾಲ ತೀರ್ಸ್ಬಿಟ್ಟು 3 ಲಕ್ಷ ದುಡ್ಡು ಮಾಡಿಕೊಂಡಿದ್ದೀರಲ್ಲ, ಅದ್ರಲ್ಲ ತೀರ್ಸ್ಬರ ಇನ್ನು ಪುಕ್ಸಟ ಧರ್ಮಕ್ಕೆ ತೀರ್ಸಿಲ್ಲ. ಲೋ, ನಾನು ಮಾತ್ರ ಹೋದ್ರೆ ಕಂಪ್ಲೇಂಟ್ನೇ ಕೊಡ್ತೀನಿ ಕಲ, ನಾನು ಸುಮ್ಕೆ ಇರಕ್ಕಿಲ್ಲ.
ಅಯ್ಯೋ, ಕಂಪ್ಲೇಂಟ್ ಕೊಡೋಗು ಕೊಡೋಗು, ನಾನು ಹೇಳ್ತೀನಿ ಕೇಳ್ಕೊ. 15 ಲಕ್ಷ ದುಡ್ಡ ಜೋಡಿಸ್ಕೊಂಡು ನೀನು ತಗೋಬಾ, ಆಯಿತಾ? ನಾನು 3 ಲಕ್ಷ ಜೋಡಿಸಿ ಕೊಡ್ತೀನಿ ನಾನು. ಅದು ಯಾರು ಕೊಡ್ಬೇಕು ಕೊಡೋಕ್ಕಾಯ್ತದೆ ಬಿಡು.
ಯಾರು ಕೊಟ್ಟಿಲ್ಲ ಇದೇನ್ಲ ಹಿಂಗೆ ಬಂಡಾಟ ದುಂಡಾಟ ಅಂತ ಬಣ್ಣಂಗೆ ಮಾತಾಡಿ ಏನೇನೋ ಮಾತಾಡ್ತೀಯಲ್ಲ ನೀನು.
ಅಲ್ಲಕಲ್ಲ ತೀರ್ಸ್ಕೊತೀವಿ ನಾವು, ಹಂಗೆ ಕಣವ ಹಿಂಗೆ ಕಣವ ಅಂತ ಬರ್ಕೊಡಗಂಟ ಬಣ್ಣ ಬಣ್ಣನ ಮಾತಾಡ್ಬಿಟ್ಟು ಈಗ ಹಿಂಗೆ ಮಾತಾಡ್ತಿದ್ಯಲ್ಲ ನೀನು, ನಿನಗೆ ಸರಿ ಅನ್ಸ್ತಿದ ನೀನು ಮಾತಾಡ್ತಾರ ಮಾತು? ನಿನಗೆ ಸರಿ ಅನ್ಸುತ್ತೆ ಹೇಳು? ದೇವ್ರು ಒಳ್ಳೇದು ಕೊಟ್ಟಂತಲ್ಲ ಹಿಂಗೆ ಮಾತಾಡಿದ್ರೆ ನಂಬಿಕೆ ದ್ರೋಹ ಒಳ್ಳೇದ್ಲ?
ಓಹೋ, ನೀನು ಮಾಡೋದು ಮಾತ್ರ ಅದು ನಂಬಿಕೆ ದ್ರೋಹ. ನಮಗಾಗಿದ್ದು ಮೋಸ ಅನ್ಯಾಯ ನಾವು ಯಾರು ಕೊಟ್ಟು ಹೇಳ್ಕೊಳವ? ಯಾರು ಕೊಟ್ಟು ಹೇಳ್ಕೊಳವ? ನಮಗೇನು ಮೋಸ ಆಗಿಲ್ವಾ, ಅನ್ಯಾಯ ಆಗಿಲ್ವಾ? ಹಾಂ, ಮೋಸ ಅನ್ಯಾಯ ಆಗಿಲ್ವ ಹೇಳು? ನಮಗೂ ಮೋಸ ಅನ್ಯಾಯ ಆಗತ್ತೆ ಕಣವ, ನಮಗೂ ನೋವದೆ ಕಣವ. ನಾವು ಯಾರು ಕುಟವ ಹೇಳ್ಕೊಳ್ಳೋದು? ಯಾರು ಕೊಟ್ಟು ಹೇಳ್ಕೊಳ್ಳೋದು? ನೋಡು, ನಿಮ್ಮ ಸಹವಾಸ ನನಗೆ ಬೇಡ. ನಿಮಗೆ ಬುದ್ಧಿ ಕಲಿಸ್ಬೇಕಾಗಿತ್ತು. ಭಿಕ್ಷೆ ಬೇಡ್ಕೊಂಡು ತಿನ್ನಿ ನೀವು, ಭಿಕ್ಷೆ ಬೇಡ್ಕೊಂಡು ತಿನ್ನಬೇಕು ನೀವು. ಆಗಲೇ ನಮ್ಗೆ ಸಮಾಧಾನ. ಅಲ್ಲಿ ಇಲ್ಲಿ ಬಿತ್ಕೊಂಡಿದಾರಂತ ಅನ್ಬೇಕು, ದಿಕ್ಕೆಟ್ಟರಂಗೆ ಇರಬೇಕು ನೀವು. ಅದಕ್ಕೆ ನಾವು ಈ ಕೆಲಸ ಮಾಡಿದ್ದು. ಏನಿವಾಗ ಎಷ್ಟು ಸತಿ ಹೇಳ್ಬೇಕು? ಇನ್ನೊಂದು ಸತಿ ಲೋನು ಪಾನ್ ಅನ್ಕೊಂಡು ನಾವೇ ತಗೊಂಡು ಫೋನ್ ಮಾಡಿದ್ರೆ ಸರಿ ಅದು ಕೆಲಸಗಳಾಗೋಯ್ತವೆ.
ಅಯ್ಯೋ ನಿನ್ನ ದುರಂಕಾರ ಬೆಂಕಿ ಕಕನ್ ಹೋಗು. ಅಯ್ಯೋ ನಿನ್ನ ಮನ ನಿನ್ನ ನಿನ್ನ ಉದ್ಧಾರ ಹಾಕಿರಕಲ್ಲ ನೀನು. ಹಾಡು ಬಿದ್ದೋಯ್ತೀಯ, ಧೂಳು ಬಿದ್ದೋಯ್ತೀಯೇ, ಎಡ್ತಿ ಮಾತು ಕಟ್ಕೊಂಡು ನೀನು ಈ ಥರ ಹೂವು ಅಪ್ಪನಿಗೆ ಅಯ್ಯೋ ಅಪ್ಪ ಅನ್ಸಿದ್ರೆ ದೇವರು ಒಳ್ಳೇದು ಕೊಟ್ಟಲ್ಲ ನಿನಗೆ. ಯಾವುದೇ ಕಾರಣಕ್ಕೂ ಒಳ್ಳೇದು ಕೊಡಕ್ಕಿಲ್ಲ ಕಲ. ಕೊಡಬಾರ್ದೇ ಕೊಡ್ತಾನೆ ಕಲ, ಬರಬಾರ್ದೆ ಬರ್ತದೆ ಕಲ ನಿನಗೆ. ನೋಡ್ಕಲ್ಲ ನಿನ್ನ ಪರಿಸ್ಥಿತಿ ಹೆಂಗಾಯ್ತದೆ ಅಂದ್ಬಿಟ್ಟು ನೋಡ್ಕೊ ನಿನ್ನ ಪರಿಸ್ಥಿತಿಯ ಹಂಗೆ ಒಂಚೂರು ಕಣ್ಣಲ್ಲಿ ನೋಡ್ಕೊ ಯಾವ ಥರ ಆಯ್ತದೆ ಅಂದ್ಬಿಟ್ಟು. ಅಯ್ಯೋ ಅಪ್ಪ ಅಂತ ಅನ್ಸೋದು ಅಷ್ಟು ಸುಲಭ ಅನ್ಕೊಬೇಡಕಲ್ಲ, ಅಷ್ಟು ಸುಲಭ ಅನ್ಕೊಬೇಡ ನೀನು. ನೋಡ್ಕೊ ನಿನಗೆ ಯಾವ ಥರ ಆಯ್ತದೆ ಅಂತ ಅನುಭವಿಸ್ತೀಯ ನೋಡು. ತಪ್ಪಿಸ್ಕೊಳಕ್ಕಂತೂ ಅಸಾಧ್ಯ ಕಣಪ್ಪ. ಅಲ್ಲ ನಮ್ಮನ್ನ ನನ್ನ ಗಂಡ ಕೊಡಗು ಕೊಂಗಮಾರಿ ಅನ್ಕೊಂಡು ಅಲ್ಲಿ ಗಂಟ ಹೋಗಿ ಎಷ್ಟು ಕಷ್ಟಪಟ್ಟು ಸಾಕವನೇ ಸಲ್ವನೇ ನನಗೆ ಗೊತ್ತು. ನಿಗೆ ತಿಲ್ದದನ್ನು ನಿನಗೆ ಗೊತ್ತಿಲ್ದೇ ಇರ್ಬೋದು, ನನಗೆ ಗೊತ್ತು ಕಣಪ್ಪ. ನನ್ನ ಗಂಡ ಕೊಡಗು ಕೊಂಗಮಾರಿ ಸುತ್ಕೊಂಡು ಬಳಸ್ಕೊಂಡು ಕೂಲಿ ಮಾಡ್ಕೊಂಡು ಅವ್ನು ಬಂದ. ನಾನು ಆ ಕಾಲದಿಂದ ಇಲ್ಲಿ ಗಂಟ್ಲು ಬರೀ ಕೂಲಿ ಮಾಡ್ಕೊಂಡೆ ಸಾಯ್ತವನಿ ಹೊರ್ತು ನೀನು ಕುಣಿಸ್ಬಿಟ್ಟಿಕ್ಕಿಲ್ಲ. ನಾವಾರೇ ನಿಮ್ಮನ್ನ ಒಂದು ಕೆಳಗೆ ಇಳಿಸ್ತಂತೆ ಸಾಕಿವಿ. ನೀವು ತಿಂದಿದ್ದೆ, ನೀವು ಉಂಡಿದ್ನೇ ಉಣ್ಸ್ಕೊಂಡು ಸಾಕಿವಿ ಕಲ. ಅದು ಈ ಥರವ ನೀನಿರೋ ಸಾಕ್ಸಿ ಕಲ, ನೀನಿರೋದೇ ಸಾಕ್ಸಿ, ನೀನಿರೋದೇ ಸಾಕ್ಸಿಕಂತ ಹೋಗು. ನೀನು ಎತ್ತಿ ಅವಳೇನು ಸಾಮಾನ್ಯದೊಳಲ್ಲ ಅವಳು, ಸಾಮಾನ್ಯದೊಳೆ ಹೇಳು. ಅದಕ್ಕೆ ಒಂದು ಕುಡಿ ಇಲ್ದರೆ ನಿಂತಿರೋದವಳು.
ಇನ್ನೊಂದೇ ಒಂದು ಮಾತಂದ್ರೆ ನಾನು ಇರ್ತಿ ಬಗ್ಗೆ ನ್ಯಾಲ್ಗೆ ಕೂದಾಕ್ಬಿಡ್ತೀನಿ ಬಂದ್ರೆ ನಿನ್ನ ಹೂವು ಅನ್ನೋದು ಕಾಣ್ದಂಗೆ ನಿನಗೆ. ಥೂ, ನಿಮ್ಮ ಮಗುನ ದುರಾಂಕಾರದ ಬಡ್ಡಿದೆ.
ನೋಡು ನೋಡು, ನಿನ್ನ ಬಾಯಿಗೆ ಹುಳ ಸುರಿಯ, ನಿನ್ನ ಬಾಯಿಗೆ ಲಕ್ವಾಡಿಯ. ಅಯ್ಯೋ ಅಪ್ಪ ದೇವ್ರೇ ಭಗವಂತ, ಹೆಂಗಪ್ಪ ಮಾತಾಡೋನು? ನಿನ್ನ ಬಾಯಿಗೆ ಹುಳ ಸುರಿಬೇಡ್ದ, ಇವ್ನ ಬಾಯಿಗೆ ಲಕ್ ಹೊಡಿಬೇಡ್ದ, ಇವ್ನು ಬರಬಾರ್ದು ಬರಬೇಡ್ದ, ಇವ್ನಿಗೆ ಇವ್ನ ಕೈ ಕಾಲ ಸೇದಿ ಕುತ್ಕೋಬೇಡ್ದ, ಮೂಲೆಗೆ ಕುತ್ಕೊಳ್ಳಿ. ಇನ್ನು ನಾಯಿ ಸಪ್ಪು ತಾಯಿ ಸಪ್ಪು ತಟ್ಟು ಬರ್ತದ ನನ್ನ ಮಗ ನಿನಗೆ. ನನ್ನ ಮಗನಟೇವನೇ ಎಂಥ ಮಾತು ಅಂತ ಆಡಿಲ್ಲ ನೀನು. ಅಲಕಲ ಒಳ್ಳೇದದಲ್ಲ ನಿನಗೆ, ಒಳ್ಳೇದದಲ್ಲ. ಈ ಮಟ್ಕು ತಾಯಿ ಇರೋದು ಕಾಣ್ದಾಗ ಹಿಂಗೆ ನಿಮ್ಮ ಅವ್ವನ ಹಂಗೆ ಹಿಂಗೆ ಅಂತ ಮಾತಾಡ್ತೀಯಲ್ಲ ನೀನು. ಲೋ ಒಳ್ಳೇದಾಯ್ಕಿಲ್ಲ ಕಲ, ದೇವ್ರು ನಿನ್ಗೆ ಒಳ್ಳೇದು ಕೊಡಕ್ಕಿಲ್ಲ ಕಲ, ನಿನಗೆ ಕೊಡಬಾರ್ದು ಕೊಟ್ಬಿಡ್ತಾನೆ ಕಲ ನಿನ್ನ ಬಾಯಿಗೆ, ನಿನ್ನ ಬಾಯಿಗೆ ಕೊಡಬಾರ್ದನೆ ಕೊಟ್ಬಿಡ್ತಾನೆ. ಹೆಣವ ನಾಯಿ ಹೇಳ್ಕೊಂತೀರ, ನೀನು ಉದ್ಧಾರ ಆದಿಲ್ಲ ಅಲ್ಲೋ, ನೀನು ಬದಲಾವಣೆ ಆಗಿದೆ ಅನ್ಕೊಂಡು ನಂಬಿ ನಿನ್ನ ನಾವು ಭಾಳ ಮೋಸ ಹೋದೋ. ಇವತ್ತು ನಾವು ಮೋಸ ಹೋಗಿವೆ ಅನ್ನೋದಕ್ಕಿಂತ ಹೆಚ್ಚಾಗಿ ನೀನು ಮಾಡಿದ ಮೋಸವ ಭಗವಂತ ನೋಡ್ತಾ ಇರ್ತಾನೆ. ಆ ಭಗವಂತ ನನ್ನ ಒಬ್ಬ ಇದ್ದರೆ ನಿನಗೆ ತೋರಿಸ್ತಾನೆ ಕಲ. ನೋಡ್ಲ ಇವತ್ತು ನೋಡ್ಲ, ನಮ್ಗಾರೆಯ ಮುಡವ ಎತ್ತಿ ನಿಮ್ಮ ಕೈಲಿ ಆಡ್ಬಾರ್ದು ಆಡ್ಸ್ಕೊತೇವೆ, ನಿಮ್ಗೆ ಅದು ಯೋಗ ಇಲ್ಲ ಅದೃಷ್ಟ ಇಲ್ಲ. ಅನಾಥ ಹೆಣಾಗಿ ಬೀದಿಲಿ ಬಿತ್ಕತ್ತಿರಲ್ಲ, ಬೀದಿಲಿ ಬಿತ್ಕತ್ತಿರಲ್ಲ. ನಮ್ಗಂತೂ ನೋಡೋಕೆ ಅದೃಷ್ಟ ಇಲ್ದವ್ರೆ ಇರೋರು ನೋಡ್ತಾರೆ ಹೊರ ನಿಮ್ಮ ಸಾವ ನಿಮ್ಮ ಜನ್ಮ. ಫು ಅಲ್ಲ ಯಾವ ಥರ ಮಾತಾಡೋಣ, ಯಾವ ಥರ ಮಾತಾಡೋಣ, ನಿನ್ನ ಬಾಯಿಗೆ ಹುಳ ಸುರಿಯ ಹೋಗು ನಿಯತ್ತಿಲ್ ನಾಯಿಗಳ. ಹಂಗೆ ಹಿಂಗೆ ಹಂಗೆ ನೋಡ್ಕೊತೀವಿ ಹಿಂಗೆ ನೋಡ್ಕೊತೀವಿ ಅಂತ ಬಂಡ್ ಬಡನ್ ಮಾತಾಡ್ಬಿಟ್ಟು ಮನೆ ಬಾರ್ಸ್ಕೊಳಕಂಟ ಮಳ್ಳರಂಗೆ ಇದ್ಬಿಟ್ಟು ಈಗ ನಿಮ್ಮ ವರ್ಷ ತೋರಿಸ್ತಿದ್ರಲ್ಲ, ನಿಮ್ಮ ವರ್ಷ ತೋರಿಸ್ತಿದ್ರ ಒಳ್ಳೇದಲ್ಲ ಲೋ. ಜನ ಬಾಯಿ ಮುಚ್ಚಿಸ್ಬೋದು, ದೇವ್ರ ಬಾಯಿ ಮುಚ್ಚಿಸಕ್ಕದಲ್ಲ ನೀನು. ದೇವ್ರ ಬಾಯಿ ಮುಚ್ಚಿಸಕ್ಕದ್ದ, ದೇವ್ರ ಕಣ್ಣು ಮುಚ್ಚಿಸಕ್ಕದ್ದ ಹೇಳು. ಭಗವಂತ ನೋಡ್ತಾ ಇರ್ತಾನೆ, ಕೊಡ್ತಾನೆ ನೋಡ್ಕೊ, ಕೊಡ್ತಾನೆ ನೋಡ್ಕೊಳ್ಳ ನಿನಗೆ.
ನೋಡು, ಇನ್ನೊಂದು ಮಾತು ಎಕ್ಸ್ಟ್ರಾ ನಿನ್ನ ಬಾಯಿಂದ ಬಂದ್ರು ನಾನು ಮನ್ಸಾಗಕ್ಕಿಲ್ಲ ಹೇಳ್ತೇನೆ ಕೇಳ್ಕೊ.
ಎಂಥ ಕೆಲಸ ಆಯ್ತವೆ ಅಂತ ನೋಡ್ತಾರೆ ನಿನಗೆ. ಇನ್ನು ಒಂದು ಮದೀಗ ಬಾಯಿಗೆ ಬಂದಂಗೆ ಮಾತಾಡ್ತೀನಿ ನಾನು ಆಮೇಲೆ.
ಥು, ಗುಲಾಮ ಗುಲಾಮ್ ನನ್ನ ಮಗನೇ, ಗುಲಾಮ್ ನನ್ನ ಮಗನೇ, ಹೋಗು ಹೋಗು ಲೋಪ ನನ್ನ ಮಗನೇ. ಕಟ್ತಾರೆ ಹೋಗ್ಲಿ ಓಲ, ನನಗೇನ್ಲ ಲೋ ಓಲ, ನಮಗೆ ಎಲ್ಲ ನಾವು ಸಾಯಿ ಗಂಟೆ ಗುಡ್ಸ್ಲಾಕ ನಮ್ಮ ಜೀವನ ಮಾಡ್ತೀವಿ ಕಲೆ. ಹೋದ್ರು ಓಲಿ ಓಲ, ಬಂದಿದ್ರು ಬೀಗ ಹಾಕೊಳಕ್ಕೆ ಹಾಕೊಂಡು ಹೋಗಿ ಅಂತೀನಿ, ಹೋಗಿ ಹಾಕೊಂಡು ಅಂತೀನಿ ಓಲ. ನಮ್ದೆಲ್ಲ ನಡೀತದೆ, ನಿಂದ ಅಮ್ಮಯ್ಯ ಅನ್ಕೊಂಡು ಕಾಲು ಕಟ್ಕೊಂಡು ಬರ್ತೀವಿ ಅಂತ ಕನ್ಸು ಬನ್ಸಲ್ ಅನ್ಕೊಬಿಡಕ್ಕಲ್ಲ. ಇವತ್ತು ಮೋಸದಿಂದ ಮನೆ ಬರ್ಸ್ಕೊಂಡು ನಮ್ಗೆ ಮೋಸ ಮಾಡಿರ್ಬೋದು ನೀನು. ನೀನು ಜಯಿಸ್ಕತಿಯಲ್ಲ, ನೀನು ಬದುಕ್ತೀಯಲ್ಲ, ನೀನು ಬಾಳ್ತೀಯಲ್ಲ. ಹಾಗೆ ಹೇಳ್ತೀನಿ ನಿನಗೆ, ಹಾಗೆ ಹೇಳ್ತೀನಿ ಕಲ ನಾನು ಗುಲಾಮ. ಇರ್ತಿ ಮಾತು ಕಟ್ಕೊಂಡು, ಚಾಡಿ ಮಾತು ಕಟ್ಕೊಂಡು ಇವತ್ತು ನಮ್ಮ ಮನೆಯೇ ಹಾಳು ಮಾಡ್ತಾ ಕುಂತಿದ್ಯಲ್ಲ ಮುಂಡೆ ಮಗನೇ. ನೋಡ್ಕಲ್ಲ ದೇವರು ಹೆಂಗೆ ಮಾಡ್ತದೆ ಅಂತ.
ನೋಡು, ಏನಾರು ಮಾಡಲಿ ಮುರುಗೋದಿಲ್ಲ. ಫೋನ್ ಇಡು ನೀನು, ಜಾಸ್ತಿ ಮಾತಾಡ್ಬೇಡ. ನನಗೆ ನಿನ್ನ ಫೋನ್ ಗೀನ್ ಮಾಡಿದ್ರೆ ಅವ್ರಿಗೆ ಫೋನ್ ಇಸ್ಕೊಂಡು ಸುಮ್ಮನೆ ಇರಕ್ಕಿಲ್ಲ, ನೀನು ಬೈಕಿಲ್ಲ. ಬಡಿಯಕ್ಲು ಫೋನ್ ಕೊಟ್ಟು ಬಡಿಯಕ್ಲು ಬಂದು ಹೋಗಿತೀನಿ. ಹೆಂಗೆ ಹೋಗಿತೀನಿ ಗೊತ್ತಾ ಅವ್ರಿಗೆ ಬಂದರೆ?
ಅವ್ರಿಗೆ ಕುಗ್ದಿಯೇ, ಅವ್ರಿಗೆ ಎತ್ತು ತಂದೆ ತಾಯಿ ಇಟ್ಟಕ್ಕೆ ಕೇಗಿತ್ತಿಲ್ಲ ನನ್ನ ಮಗ. ನೀನಿಲ್ಲ ಮಾತಾಡೋದು ಅವ್ರಿಗೆ. ಅವ್ರಿಗೆ ಇವ್ರಿಗೆ ಮಾತಾಡಬೇಕು ಅನ್ನೋದೇನಿದ್ದು? ನೀ ಎತ್ತಿಲ್ಲ ನನ್ನ ಮಗನೇ ನಿನ್ನ. ನೀ ಎತ್ತಿಲ್ಲ ನಾಯಿ ನಂಗೆ ಬೊಗಳ್ತಾ ಕೂತಿದ್ಯಲ್ಲ ನೀನು. ನೀ ಎತ್ತಿಲ್ಲೋದ್ಮೇಲೆ ಮುಚ್ಕೊಂಡಿಲ್ಲ ನೀನು. ನೀ ಎತ್ತಿಲ್ಲ ಕಲ ನಿನಗೆ ಎತ್ ನೀ ಎತ್ತಿಲ್ಲ.
ಮುಡ್ಗು ಈಗ ಸುಮ್ಮನೆ ಬಾಯಿ ಮುಚ್ಕೊಂಡು.
ಅಲ್ಲ ರೀ, ಏನು ಅವ್ರಿಗೆ ಮಾಡೋ ಕೆಲಸ ಬೆಡ್ಸತಿ ಫೋನ್ ಮಾಡ್ತಾರೆ.
ಅದಕ್ಕೆ ಉಗ್ದ್ಬಿಟ್ಟು ಮಾಡಿದೆ ಫೋನ.
ರೀ, ನಂಬರ್ ಚೇಂಜ್ ಮಾಡಿ ಮೊದಲು, ನಂಬರ್ ಚೇಂಜ್ ಮಾಡಿರಿ. ಫೋನ್ ಮಾಡಿ ಮಾಡಿ ಟಾರ್ಚರ್ ಕೊಡ್ತಾರೆ.
ಅಲ್ಲ, ನಮ್ಮ ಅವ್ವನಿಗೆ ಎಷ್ಟು ರಂಕಾರ ಇರಬೇಕು, ಯಾವ್ಯಾವ ಥರ ಮಾತಾಡ್ತಾಳೆ ನೋಡು.
ಹೌದು, ಅವ್ರಿಗೆ ದುರಂಕಾರನೇ ಇಲ್ಲ ಅಂತ ಯಾರು ಹೇಳಿದ್ದು? ನಾನು ಹೇಳ್ತಿರ್ಲಿಲ್ವಾ ಅವ್ರಿಗೆ ತುಂಬ ದುರಂಕಾರ ಜಾಸ್ತಿ ಅಂತ? ಇವಾಗ ಅದ್ರ ಗೊತ್ತಾಯ್ತಾ ನಿಮಗೆ ನಾನು ಹೇಳಿದ್ದು ಸತ್ಯ ಅಂದ್ಬಿಟ್ಟು?
ಸಂಘದವ್ರು ಹೋಗಿದ್ರಂತೆ ಮನೆ ತಕ್ಕೆ.
ಹೋಗ್ಲಿ ಬಿಡಿ, ಅದಕ್ಕೆ ನಾವೇನು ಮಾಡೋಕ್ಕಾಗುತ್ತೆ? ಅವಕ್ಕೆಲ್ಲ ತಲೆಗೆಡ್ಸ್ಕೊಬೇಡಿ. ಇವಾಗ ನಂಬರ್ ಚೇಂಜ್ ಮಾಡಿ ನೀವು. ನಾನು ಹೇಳ್ಕೊಟ್ರಷ್ಟು ಕೇಳ್ರಿ ನೀವು. ಅವ್ರ ಬಗ್ಗೆ ತಲೆಗೆಡ್ಸ್ಕೊಳಕ್ಕೆ ಹೋಗ್ಬೇಡಿ ನೀವು, ಆರಾಮಾಗಿರಿ. ಅವಕ್ಕೆ ಎಷ್ಟು ಮಾಡಿದ್ರು ಅಷ್ಟೇ, ಮಾಡಿದವ್ರನ್ನ ಮಾಡಿದ್ರು ಅನ್ನೋ ಬುದ್ಧಿ ಇಲ್ಲ ಅವಕ್ಕೆ. ಅವ್ರಿಗೇನಕ್ಕೆ ನಾವು ಮಾಡಿ ಎಲ್ಲ ಅನ್ಕೊಳ್ಕೋಬೇಕು? ಯಾರಿಗೂ ಏನು ಮಾಡೋದು ಬೇಡ ನಾವು. ಇವಾಗ ಏನಾದ್ರು ಹೋಗ್ಬೇಕು ಅನ್ನೋ ಅವಶ್ಯಕತೆನೂ ಇಲ್ಲ. ಇಲ್ಲೇ ನಮ್ಮದೇ ಮನೆ ಇದೆ ಅಲ್ವಾ?
ಇರಲಿ ಬಿಡು, ಆ ಬಡ್ಡಿ ಹಕ್ಳಿಗೆ ಈಗಲೇ ಎಲ್ಲ ಕಲಿಸ್ತೀನಿ, ಸುಮ್ಕಿರು, ಕಲಿಸ್ತೀನಿ. ನೋಡ್ಕೊ ಹೆಂಗೆ ಕಲಿಸ್ತೀನಿ ಅಂತ. ಲೋಪರ್ ಬಡ್ಡಿ ಹಕ್ಲೇನ ಹೆಂಗೆ ಮಾತಾಡ್ತಾರೆ ನೋಡಿ, ಹೆಂಗೆ ಮಾತಾಡ್ತಾರೆ ಅಂದ್ಬಿಟ್ಟು. ಏನು ಹೇಳ್ಮೆ ಕೇಳ್ಮೆ ಇಲ್ಲ ಅನ್ಕೊಬಿಟ್ಟಿರ್ಬೇಕು. ಹೇಳ್ಮೆ ಕೇಳ್ಮೆ ಇಲ್ಲ ಅನ್ಕೊಂಡು ಲೋಪರ್ ಬಡ್ಡಿ ಬೇನ. ನಡಿ ಈಗ ಸರಿಯಾಗಿ ಸಿಕ್ಸಿವೆಲ್ಲ ಅನ್ಬೋಸ್ತಂತೆ. ಅವ್ನು ಬೋಸ್ಲಿ, ಅದಕ್ಕೆ ತಲೆ ಕೆಡ್ಸ್ಕೋಬೇಕು? ಸುಮ್ಮನೆ ಮಾತಾಡಿ ಯಾಕೆ ನಾವು ನಿಷ್ಠುರಾಗಬೇಕು? ಬಿಡು, ಫೋನ್ ನಂಬರ್ ಚೇಂಜ್ ಮಾಡ್ಬಿಡ್ತೀನಿ. ಆಮೇಲೆ ಏನು ಮಾಡ್ಕೊಂಡ್ರೆ ಮಾಡ್ಕೊಳ್ಳಿ, ನೋಡ್ತೀನಿ ನಾನುವೇ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.